ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೇ ಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ ಹಾಗೆ ಫಾಲ್ಗುಣ ಮಾಸದ 23/2/2025ರಿಂದ 1/3/2025ರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ವಾರ. ಭಾಳ ವಿಶೇಷವಾಗಿ ಈ ಒಂದು ವಾರ ಮಹಾಶಿವರಾತ್ರಿ ಹಬ್ಬದ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಶಿವ ಧರೆಗಿಳಿದು ಬರ್ತಕ್ಕಂಥದ್ದು, ಶಿವನ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು, ಉಪವಾಸ ಕೈಂಕರ್ಯಗಳನ್ನು ನಾವು ಮಾಡ್ತಕ್ಕಂಥದ್ದು, ಜೊತೆಗೆ ನಾನಾ ಕರ್ಮಗಳನ್ನು ದೂರ ಮಾಡ್ತಕ್ಕಂಥದ್ದು ಮಾಸ ಮಾಘ ಮಾಸ. ಈ ಮಾಘ ಮಾಸ ಶಿವರಾತ್ರಿ ಪ್ರತಿ ಒಂದು ಮಾಸದಲ್ಲೂ ಕೂಡ ಮಾಸ ಶಿವರಾತ್ರಿ ನಾವು ತ್ರಯೋದಶಿ ಕೃಷ್ಣ ಪಕ್ಷದಲ್ಲಿ ನೋಡ್ತಿರ್ತೇವೆ. ಹಾಗೆ ಇದು ವಿಶೇಷವಾಗಿ ಶಿವ ಅನೇಕ ದಂತಕಥೆಗಳ ಮೂಲಕ ನಾವು ನೋಡೋದಾದರೆ ಶಿವ ಈ ದಿನ ವಿಷಪ್ರಾಶನ ಅಂದರೆ ಹಾಲಾಹಲವನ್ನು ಕುಡಿದಿರ್ತಕ್ಕಂಥ ದಿನ, ಶಿವ ತಾಂಡವವನ್ನು ಮಾಡ್ತಕ್ಕಂಥ ದಿನ, ಜೊತೆಗೆ ಶಿವ ಗಿರಿಜೆಯನ್ನು ವರಿಸಿದಂಥ ದಿನ ಸಹಿತವಾಗಿ ಅಂತ ನಾವು ದಂತಕಥೆಗಳಲ್ಲಿ ಓದ್ತೇವೆ. ಶಿವ ಈ ಒಂದು ಶಿವರಾತ್ರಿಯಲ್ಲಿ ಯಾರು ಉಪವಾಸ ವ್ರತಗಳನ್ನು ಮಾಡಿ ಸಂಕಲ್ಪ ಸಹಿತವಾಗಿ ಶಿವನನ್ನು ಆರಾಧನೆಯನ್ನು ಮಾಡ್ತಾರೋ ಅತ್ಯಂತ ಬೇಗ ಒಲಿತು ಬಿಡ್ತಾನೆ ಶಿವ. ಎಲ್ಲ ದೇವತೆಗಳಿಗಿನ್ನ ಶಿವ ಮಾತ್ರ ಭಕ್ತರಿಗೆ ಬೇಗ ವರವನ್ನು ಕೊಡ್ತಕ್ಕಂಥದ್ದು, ಅವರು ಕೇಳಿದ ವರವನ್ನು ಕೊಡ್ತಕ್ಕಂಥದ್ದು ಶಿವನ ಒಂದು ಪ್ರವೃತ್ತಿ. ಹಾಗಾಗಿ ಈ ಮಹಾಶಿವರಾತ್ರಿ ನಿಮಗೆಲ್ಲರಿಗೂ ಕೂಡ ಕಷ್ಟಗಳನ್ನು ದೂರ ಮಾಡಲಿ, ಒಳ್ಳೆಯ ಸದ್ಬುದ್ಧಿಯನ್ನು ಕೊಡಲಿ, ಒಳ್ಳೆಯ ಶಾಂತತೆಯನ್ನು ಕೊಡಲಿ. ಮನಸ್ಸು ಕೂಡ, ಯಾಕೆಂದರೆ ಮನಸ್ಸನ್ನು ಚಂದ್ರನನ್ನು ಇಟ್ಕೊಂಡಿರ್ತಕ್ಕಂಥವನು ಏಕೈಕ ವ್ಯಕ್ತಿ ಶಿವ ಪರಮಾತ್ಮ ಮಾತ್ರ. ನಮ್ಮ ಮನಸ್ಸನ್ನು ನಾವು ಕಂಟ್ರೋಲ್ ಮಾಡಿದ್ರೆ 100ಕ್ಕೆ 100 ಭಾಗ ಎಲ್ಲ ಸಮಸ್ಯೆಗಳು ದೂರ ಆಗ್ತದೆ. ಯಾಕೆಂದರೆ ಮನಸ್ಸಿನಿಂದಲೇ ಪರಿಸ್ಥಿತಿ ಕೆಟ್ಟೋಗ್ತಕ್ಕಂಥದ್ದು. ಹಾಗಾಗಿ ಮನಃಶಾಂತಿ ಬಹಳ ಮುಖ್ಯವಾಗಿರೋದ್ರಿಂದ ಶಿವನನ್ನು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಮಗೆ ಜೀವನದಲ್ಲಿ ಒಂದು ಸದ್ಭುಕ್ತಿ, ಒಳ್ಳೆಯ ನಡತೆ, ಜೀವನ ಹೇಗಿರ್ತಕ್ಕಂಥದ್ದು ಎಲ್ಲ ತಿಳಿತದೆ. ನೋಡಿ, ನೀವು ಯಾವುದೇ ಮಂತ್ರವನ್ನು ಹೇಳಿ, ಓಂಕಾರ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಈ ಮಂತ್ರವನ್ನು ನೀವು ಕೇವಲ 11 ಬಾರಿ ಶಾಂತಚಿತ್ತರಾಗಿ ನಮಃ ಶಿವಾಯವನ್ನು ಹೇಳಿ, ನಿಮ್ಮ ಮನಸ್ಸು ಮ್ಯಾಕ್ಸಿಮಮ್ ಎಷ್ಟೇ ಕೋಪ, ತಾಪಗಳು, ಫಸ್ಟ್ರೇಷನ್ಸು ಮತ್ತೊಂದು ಇದ್ದರೆ ಅವೆಲ್ಲ ಕೂಡ ಉಪಶಮನ ಆಗುತ್ತೆ. ಇದು ಶಿವನ ತತ್ವ. ಅದಕ್ಕೋಸ್ಕರ ಶಿವ ಯಾವಾಗಲೂ ಕೂಡ ಧ್ಯಾನಾಸಕ್ತರಾಗಿರ್ತಕ್ಕಂಥದ್ದು ಅಂತ ನೋಡಿದ್ವಿ. ಈ ಧ್ಯಾನದ ಮಹತ್ವವನ್ನೇ ಶಿವನ ಸಾಂಕೇತಿಕವಾಗಿ ನಾವು ನೋಡಿದ್ವಿ.
ಅನೇಕ ವಿಚಾರಗಳು ಈಗ ಮಾಡಿಫೈ ಮತ್ತೊಂದು ಎಲ್ಲ ವಿಚಾರಗಳನ್ನು ಜಂಜಾಟ ಇವೆಲ್ಲದರಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀವಿ ಮನುಷ್ಯರು. ಇವೆಲ್ಲ ಸಿಗಾಕೊಂಡು ಕೋಪ, ತಾಪ, ಎಲ್ಲ ವಿಚಾರಗಳ ನನಗೆ ಕಾಲ್ಸ್ ಬರುತ್ತೆ. ಕೆಲವೊಂದು ಕಾಲ್ಸ್ ಬಂದಾಗಲೂ ಕೂಡ ಖಂಡಿತ ಯಾಕಪ್ಪ ಜನಗಳ ಮನಸ್ಥಿತಿ ಈ ಥರ ಅಧೋಗತಿಗೆ ಹೋಗಿದೆ ಅಂತಕ್ಕಂಥ ಒಂದು ಮನಸ್ಥಿತಿ ನಮಗೆ ಬಂದ್ಬಿಡುತ್ತೆ. ಯಾಕೆ ಈ ಥರದ ಒಬ್ಬ ತಾಯಿ ಅಥವಾ ಅತ್ತೆನೋ ಮತ್ತೊಂದೋ ಅಥವಾ ತಂದೆನೋ ಈ ಮಕ್ಕಳುಗಳೇ ಆಗಲಿ ಸರಿಯಾಗಿ ಸರಿಯಾಗಿ ನೋಡ್ಕೊಳ್ದಲೇ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಎಷ್ಟು ನೋವಾಗ್ತದೆ ಅಂತಕ್ಕಂಥ ಒಂದು ಸಣ್ಣ ಪರಿಜ್ಞಾನವನ್ನು ಇಟ್ಕೊಳ್ದಲೇ ಕೆಲವೊಂದು ಸಾಂಸಾರಿಕ ಜೀವನದಲ್ಲಿ ನಾವು ನೋಡ್ತಾ ಇರ್ತೇವೆ. ಅವೆಲ್ಲ ಈ ಅಡ್ಡ ಪರಿಣಾಮಗಳನ್ನು ಬೀಳುತ್ತೆ. ನಾವು ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಕೋಪದಿಂದ ಅನರ್ಥಗಳು ಕಡಾಖಂಡಿತ. ಕೋಪ ತನ್ನನ್ನು ಸುಡದಲ್ಲದೆ ಪರರನ್ನು ಸುಡುತ್ತೆ ಅನ್ನೋದು ಅಷ್ಟೇ ಸತ್ಯ ಆಗ್ತದೆ. ಅದಕ್ಕೆ ಕೋಪವನ್ನು ನಿಯಂತ್ರಣ ಮಾಡು ಅಂತ ಶಿವ ಹೇಳ್ತಾನೆ. ಎಷ್ಟು ಕೋಪವನ್ನು ನಿಯಂತ್ರಣ ಮಾಡ್ತೀಯೋ ಅಷ್ಟು ಕೂಡ ಶಾಂತ ಚಿತ್ತರ ಆಗ್ತಕ್ಕಂಥದ್ದು ಕೆಲಸಗಳು ಮತ್ತೊಂದು ಎಲ್ಲವನ್ನ ಆಗ್ತದೆ. ದುಡುಕಿನ ನಿರ್ಧಾರ ಎಲ್ಲವನ್ನ ಹಾಳು ಮಾಡುತ್ತೆ ಅನ್ನೋದೇ ಶಿವನ ತತ್ವ. ಹಾಗಾಗಿ ನಾವು ಮಹಾಶಿವರಾತ್ರಿಯನ್ನು ಆಚರಣೆಯನ್ನು ಮಾಡೋಣ, ಶಿವನ ಒಂದು ಧ್ಯಾನವನ್ನು ಮಾಡೋಣ. ಅಟ್ಲೀಸ್ಟ್ ಈ ಬರ್ತಕ್ಕಂಥ ಒಂದು ಈ ಮಹಾಶಿವರಾತ್ರಿಯನ್ನು ನಾವೆಲ್ಲರೂ ಕೂಡ ಜಾಗರಣೆಯ ಮೂಲಕ ಶಿವನನ್ನು ಆರಾಧನೆ ಮಾಡೋಣ. ನೋಡಿ, ನಾವೆಲ್ಲ ಪಾಶ್ಚಾತ್ಯಕ್ಕೆ ಹೋಗಿ ಆ ಇಡೀ ನೈಟ್ 12 ಗಂಟೆವರೆಗೂ ಕಾದು ಪಟಾಕಿ ಸಂಭ್ರಮ, ಗುಂಡಾಕ್ತಕ್ಕಂಥದ್ದು, ಮಜಾ ಮಾಡ್ತಕ್ಕಂಥದ್ದೆಲ್ಲ ನೋಡಿದೀವಿ. Why don't you go like these? ಈ ಥರ ಪಾತ್ ಯಾಕೆ ನಾವು ಚಾಯ್ಸ್ ಮಾಡ್ಕೊಳ್ತಾ ಇಲ್ಲ? ಪಾಶ್ಚಾತ್ಯರೆಲ್ಲ ನಮ್ಮ ಒಂದು ಇದನ್ನು ಚಾಯ್ಸ್ ಮಾಡ್ಕೊಳ್ತಿರ್ಬೇಕಾದ್ರೆ ನಾವು ಯಾಕೆ ಇಂಥ ಒಂದು ಪ್ರಬುದ್ಧವಾಗಿರ್ತಕ್ಕಂಥ ಮಾಸಗಳನ್ನು, ಪ್ರಬುದ್ಧವಾಗಿರ್ತಕ್ಕಂಥ ಹಬ್ಬಗಳನ್ನು ಯಾಕೆ ಆಚರಣೆ ಮಾಡಲ್ಲ? ಎಲ್ಲರೂ ಶಿವನನ್ನು ಧ್ಯಾನವನ್ನು ಮಾಡೋದ್ರಿಂದ ನಿಜವಾಗ್ಲೂ ನಮ್ಮಲ್ಲಿ ಕೆಟ್ಟದ್ದು ಹೋಗುತ್ತೆ. ಮಜಾ ಮಾಡೋದು ಯಾವಾಗಲೂ ಇದ್ದೇ ಇರುತ್ತೆ, 100% ಮಾಡ್ಬೋದು. ಅದು ಇಂಥ ಸಮಯಗಳಲ್ಲಿ ನಾವು ಶಿವನನ್ನು ಆರಾಧನೆ, ಮನಃಶಾಂತಿ ಇವೆಲ್ಲವನ್ನು ಮಾಡಿಕೊಡಾಗ ನಿಜವಾಗ್ಲೂ ನಮ್ಮ ಜೀವನದಲ್ಲಿ, ನಮ್ಮ ಜೀವನ ಅನ್ನೋದಕ್ಕಿಂತ ಇಡೀ ಒಂದು ದೇಶ ಸುಸಜ್ಜಿತವಾಗ್ತಕ್ಕಂಥ ಮನಸ್ಥಿತಿ ಆಗ್ತದೆ. ಅದನ್ನು ನಾವು ಯಾಕೆ ಅರ್ಥ ಮಾಡ್ಕೊಳ್ತೀವೋ, we don't know that. ಎಷ್ಟೇ ಸೊಫಿಸ್ಟಿಕೇಟೆಡ್ ತಂತ್ರಜ್ಞಾನ, ಎಷ್ಟೇ ಸೊಫಿಸ್ಟಿಕೇಟೆಡ್ ಒಂದು ಆಟಿಟ್ಯೂಡ್ಸು, ಎಷ್ಟೇ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಒಂದು ಟೆಕ್ನಾಲಜಿ ಬಂದರೂ ಯಾಕೆ ನಮ್ಮ ಮನಸ್ಥಿತಿ ಆ ಕಡೆಯೇ ಹೋಲ್ತಾ ಇದೆ? What is the reason for these? ಅದನ್ನು ನಾವು ಶಾಂತಚಿತ್ತರವಾಗಿ ಯೋಚನೆ ಮಾಡಬೇಕಾಗುತ್ತೆ. ಇಂಥವು ಯಾರು, ಈ ಥರದ್ದೆಲ್ಲ ಯಾರು ನಿಮಗೆ ಮೋಟಿವೇಟ್ ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ? ಆ ಮೋಟಿವೇಶನ್ನ take the positive way, 100% ನಮಗೆ ಭಾಳಷ್ಟು ಉಪಯೋಗ ಆಗ್ತಕ್ಕಂಥದ್ದಿರುತ್ತೆ. ನೋಡೋಣ, ಈ ಒಂದು ವಾರ ಯಾರಿಗೆ ಆ ಶಿವನ ಕೃಪೆ ಇರ್ತಕ್ಕಂಥದ್ದಿರುತ್ತೆ, ಚಂದ್ರ ಯಾವ ಒಂದು ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಮಾಘ ಮಾಸದಿಂದ ಫಲ್ಗುಣ ಮಾಸಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ತದನಂತರ ಚೈತ್ರ ಮಾಸ, ಹೊಸ ಜೀವನದ ಪ್ರಾರಂಭದ ಒಂದು ಘಟ್ಟಗಳಿವೆಲ್ಲ. ನಿಜವಾಗ್ಲೂ ಜೀವನ ನಮಗೆ ಅತ್ಯಂತ ಪಾಠವನ್ನು ಕಲಿಸಿದೆ. ನೋಡೋಣ, ಚಂದ್ರ ಈ ಒಂದು ಸಮಯದಲ್ಲಿ ಧನುರಾಶಿಯಿಂದ ಮೀನರಾಶಿವರೆಗೂ ಸಂಚಾರದ ಕಾಲ, ಇದು ಪಂಚಕದ ಕಾಲ ಅಂತ ಕರೆದ್ವಿ. ಮಕರ ರಾಶಿಯಿಂದ ಮೀನರಾಶಿವರೆಗೂ ಚಂದ್ರ ವೃದ್ಧಿ ಅಂದರೆ ಅಲ್ಲಿ ಒಂದು ನೋಡಿದಾಗ ವಿಶೇಷವಾಗಿ ಇದು ಒಂದು ಪಂಚಕ ಅಂತ ಕರೆದ್ವಿ. ಪಂಚಕ ಅಂದರೆ ವೃದ್ಧಿಯ ಕಾಲ. ಯಾವುದೇ ಒಂದು ಕೆಲಸವನ್ನು ಮಾಡಿ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಶುಭ ಒಂದು ಶುಭದ ಸಾಂಕೇತಿಕ. ನೋಡೋಣ, ಈ ಮೀನರಾಶಿಯಿಂದ ಅಂದರೆ ಧನುರಾಶಿಯಿಂದ ಮೀನರಾಶಿವರೆಗೂ ಸಂಚಾರದ ಕಾಲ. ಅದರಲ್ಲಿ ಬರ್ತಕ್ಕಂಥ ನಕ್ಷತ್ರ ಮೂಲ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ, ತದನಂತರ ಶ್ರವಣ ನಕ್ಷತ್ರ, ಧನಿಷ್ಠ, ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಹಾದು ಹೋಗ್ತಾರೆ. ಈ ಒಂದು ಮಾಸದ ಕೊನೆಯ ಭಾಗ ಅಂದರೆ ಈ ಒಂದು ವಾರದ ಕೊನೆಯ ಭಾಗದಲ್ಲಿ ಬುಧ ಕುಂಭದಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇದು ನೀಚ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಕೊನೆಯ ಭಾಗ ಅಂದರೆ 28ನೇ ತಾರೀಕು ಬುಧ ಕೂಡ ತನ್ನ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ. ಈ ಒಂದು ಬದಲಾವಣೆ ಯಾರಿಗೆ ಯಾವ್ಯಾವ ಸಮಯಕ್ಕೆ ಏನೇನು ಕೊಡುತ್ತೆ ಅಂತಕ್ಕಂಥದ್ದನ್ನು ತಿಳಿಸೋಣ. ಮೊದಲು ಮೇಷರಾಶಿಯ ಫಲಾನುಫಲ. ಮೇಷರಾಶಿಯವರಿಗೆ ನೋಡಿ, ಕುಜ ಕೂತಿರ್ತಕ್ಕಂಥ ತೃತೀಯ ಭಾವದಲ್ಲಿ ಕೂತಿದ್ದಾನೆ. ಒಂದು ಬಾರಿ ವಕ್ರನಾಗ್ತಕ್ಕಂಥದ್ದು, ಒಂದು ಬಾರಿ ವಕ್ರವನ್ನು ತ್ಯಾಗವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ತೋರಿಸ್ತದೆ. ಚಂದ್ರ ಸಹಿತವಾಗಿ 9, 10, 11, 12ರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ಮೇಷರಾಶಿಯವರಿಗೆ ಗುರುವಿನ ಬಲ ಇದೆ. ಇದನ್ನು ಸರಿಯಾದಂಥ ಸನ್ಮಾರ್ಗ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಮೇಷರಾಶಿಯವ್ರಿಗೆ. ದುಡುಕಿನ ಯಾವುದೇ ನಿರ್ಧಾರಗಳು ನಿಮ್ಮ ಜೀವನದಲ್ಲಿ ಸಮಸ್ಯೆಯನ್ನು ತರ್ತದೆ, ಅದನ್ನು ತಿಳ್ಕೊಳ್ಳಿ. ಆ ಮೇಷರಾಶಿಯವ್ರಿಗೆ ನಾನೊಂದು ಸರಳವಾಗಿರ್ತಕ್ಕಂಥ ವಿಧಾನ ಹೇಳ್ತೀನಿ. ಹಾಗಾಗಿ ಈ ವಿಧಾನಗಳನ್ನು ತಾವು ಅನುಸರಣೆ ಮಾಡ್ಕೋಬೇಕಾಗ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಗುರುವಿನ ಆರಾಧನೆಯಿಂದ ಕಂಕಣ ಭಾಗ್ಯ ಲಭ್ಯ. ಕೆಲವರು ಕಾಲ್ ಮಾಡ್ತೀರಿ ಮೇಷರಾಶಿಯವರಿಗೆ, ಗುರುಗಳ ಯಾಕೆ ಕಂಕಣ ಭಾಗ್ಯ ಸೆಟ್ ಆಗ್ತಾ ಇಲ್ಲ, ಬಂದರೂ ಸಹಿತವಾಗಿ ರಾಹುವಿನ ಒಂದು ಸಮಸ್ಯೆಯಿಂದ ಅದು ಕಟ್ಟಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ರಾಹು ಕೂಡ ಗುರುವಿನ ಫಲವನ್ನು ಕೊಡುತ್ತಾನೆ, ತಿಳ್ಕೊಳ್ಳಿ. ಹಾಗಾಗಿ ಇಲ್ಲಿ ಸಾಡೆ ಸಾತಿ ಬರುತ್ತೆ, ಮತ್ತೊಂದು ಬರುತ್ತೆ, not like that. ನೀವು ಅದನ್ನು ಬಿಟ್ಟು ಇದು ವಿಚಾರವಾಗಿ ನಿಮಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಈ ಒಂದು ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿಶೇಷವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶಿವರಾತ್ರಿ ದಿನದಂದು ಶಿವನಿಗೆ ಉದ್ದಿನ ಒಡೆಯ ಒಂದು ಪದಾರ್ಥಗಳನ್ನು ಪೂಜೆಯನ್ನು ಮಾಡಿಸಿ ಅಲ್ಲಿ ಅಂತಕ್ಕಂಥ ಕೆಲಸವನ್ನು ಮಾಡಿ. ಉದ್ದಿನ ವಡೆ ಆ ಥರದ್ದೆಲ್ಲ ಕೊಡ್ತಕ್ಕಂಥ ಕೆಲಸ ಮಾಡಿ. ಯಾಕೆಂದರೆ ವಿಶೇಷವಾಗಿರ್ತಕ್ಕಂಥ ರಾಹುವಿನ ದೋಷ ನಿರ್ನಾಮ ಆಗ್ತಕ್ಕಂಥದ್ದು ಈ ಒಂದು ಸಂದರ್ಭ ಇರ್ತದೆ. ಯಥೇಚ್ಛವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ, ಗುರುವಿನ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮೇಷರಾಶಿಯವರಿಗೆ ಶುಭವನ್ನು ತರ್ತದೆ. ನೀವು ಎಷ್ಟೇ ಪ್ರಯತ್ನ ಪಟ್ಟು ಸೋಲ್ತಾ ಇದ್ದೀನಿ, ಸೋಲ್ತಾ ಇದ್ದೀನಿ, ಸೋಲ್ತಾ ಇದ್ದೀನಿ ಗುರುಗಳೇ ಅಂದರೆ because of these. ಯಾಕೆಂದರೆ ನಿಮ್ಮ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ವಕ್ರದಲ್ಲಿದ್ದಾನೆ. ಒಂದು ದಿವಸ ಚೆನ್ನಾಗಾಗ್ತದೆ, ಒಂದು ದಿವಸ ಚೆನ್ನಾಗಾಗೋದಿಲ್ಲ. ನಿಮಗೆ 11ರ ಭಾವದಲ್ಲಿರ್ತಕ್ಕಂಥ ಗ್ರಹಗಳು ಭಾಳ ವಿಶೇಷವಾಗಿ ಸೂರ್ಯ, ಬುಧ ಹಾಗೆ ಶನಿ ಕೂಡ ನಿಮಗೆ 11ರ ಭಾವದ ಫಲಗಳನ್ನು ಕೊಡೋದ್ರಿಂದ ನಿಮಗೆ ಲಾಭ ಇರ್ತದೆ. ಹಾಗೆ ಸಮಸ್ಯೆ ಶುಕ್ರ ರಾಹು 12ರ ಸ್ಥಾನದಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಸಹಿತವಾಗಿ ಖರ್ಚುಗಳು ಜಾಸ್ತಿ ಆಗ್ತದೆ.
ಇವೆಲ್ಲವನ್ನು ನಾವು ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇದನ್ನು ನಾವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ನೀವು ಸರಳವಾಗಿ ಉದ್ದಿನ ವಡೆಯನ್ನು ದಾನ ಮಾಡ್ತಕ್ಕಂಥ ಕೆಲಸ, ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ, ಇವೆಲ್ಲ ನಿಮಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ತರುತ್ತೆ. ಮೇಲಾಗಿ ಕೊನೆಯ ಭಾಗದಲ್ಲಿ 3 ಮತ್ತು 6ರ ಅಧಿಪತಿಯಾಗಿರ್ತಕ್ಕಂಥ ಬುಧ ಕೂಡ ನೀಚ ಸ್ಥಾನಕ್ಕೆ ಹೋಗ್ತಾನೆ. 12ರ ಸ್ಥಾನ, ಆರೋಗ್ಯದಲ್ಲಿ ವ್ಯತ್ಯಾಸ ಬರುತ್ತೆ, ಸ್ವಲ್ಪ ಎಚ್ಚರ. ತ್ರಯಂಬಕ ಮಂತ್ರ ಇವೆಲ್ಲ ಶುಭವನ್ನು ತರ್ತದೆ. ಎಚ್ಚರಿಕೆಯ ವಾರ ಸ್ವಲ್ಪ ಮಟ್ಟಿಗೆ ಮೇಷರಾಶಿಯವರಿಗೆ ಒಳ್ಳೆಯದು ಕೂಡ, ಶುಭ ಫಲಗಳನ್ನು ನಾವು ನೋಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಪ್ರಯತ್ನಗಳ ಹಲವಾರು ಬಾರಿ ಪ್ರಯತ್ನಗಳನ್ನು ಹಾಕಿದ್ರೂ ಸಹಿತವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಸಾಧ್ಯವಾದಷ್ಟು ಶಿವ ಹಾಗೆ ಗುರುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ನೋಡಿ, ಚಂದ್ರ ಅಷ್ಟಮ, ನವಮ, ದಶಮ, ಏಕಾದಶ ಭಾವದಲ್ಲಿ ಆಗುತ್ತದೆ. ವೃಷಭ ರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ವಾರ ಕೂಡ ನಾವು ನೋಡ್ಬೋದು. ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆಯೇ ಇಲ್ಲಿ ಕುಜ ವಕ್ರ ಮತ್ತು ಸೀದಾ ಚಾಲನವನ್ನು ಮಾಡೋದ್ರಿಂದ ಸಣ್ಣ ಪುಟ್ಟ ಫ್ಯಾಮಿಲಿಯ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ವಿಶೇಷವಾಗಿರ್ತಕ್ಕಂಥ ಲಾಭದಲ್ಲಿ ಅಧಿಕ, ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಾಫಲ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಜೊತೆಗೆ ಗುರುವಿನ ಸ್ಥಾನ ನಿಮ್ಮ ರಾಶಿಯಲ್ಲೇ ಸ್ಥಿತವಾಗಿರೋದ್ರಿಂದ ಒಂದು ಬಲ ಇದೆ. ಆದರೆ ದುಡುಕಿನ ನಿರ್ಧಾರಗಳು ಸ್ವಲ್ಪ ಸಮಸ್ಯೆಯನ್ನು ಮಾಡ್ತದೆ. ಯಾಕೆಂದರೆ ಅಷ್ಟಮಾಧಿಪತಿ ಏಕಾದಶಾಧಿಪತಿ ಆಗಿರ್ತಕ್ಕಂಥದ್ದು ದುಡುಕಿನ ನಿರ್ಧಾರ, ಅತಿಯಾದಂಥ ಲಾಭವನ್ನು ಅಪೇಕ್ಷೆ ಮಾಡ್ತಕ್ಕಂಥದ್ದು, ಮಕ್ಕಳೊಟ್ಟಿಗೆ ಸಮಸ್ಯೆ, ಮಕ್ಕಳೊಟ್ಟಿಗಿನ ಬಾಂಧವ್ಯದಲ್ಲಿ ಒಂದು ಅಭಿವೃದ್ಧಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಇವೆಲ್ಲ ಸರಿಯಾದಂಥ ಮಾರ್ಗದರ್ಶನ ತಗೋಬೇಕು. ನಂದೇ ನಡಿಬೇಕು ಅಂತಕ್ಕಂಥ ವಾದ ವಿವಾದಗಳಲ್ಲಿ ವೃಷಭ ರಾಶಿಯವರು ತೊಡ್ಕೊಂಡ್ರೆ ಸಮಸ್ಯೆ ಖಂಡಿತ ಆಗ್ತದೆ. ಅದನ್ನು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತದೆ. ನೋಡಿ, ದಶಮ ಸ್ಥಾನದಲ್ಲಿರ್ತಕ್ಕಂಥವು ಅನೇಕ ಗ್ರಹಗಳು, ಮೂರು ಗ್ರಹಗಳು ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಕೊಡ್ತದೆ, ಕೆಲಸದಲ್ಲಿ ಅಭಿವೃದ್ಧಿ ಕೊಡ್ತಕ್ಕಂಥದ್ದು ಇರುತ್ತೆ. ಈ ವಿಚಾರವನ್ನು ಸರಿಯಾಗಿ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಮುಖ್ಯ. ಈ ಒಂದು ಕಾಲ ವೃಷಭ ರಾಶಿಯವರಿಗೆ ಭಾಳ ಮುಖ್ಯವಾಗಿ ಖಂಡಿತ ಈ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭ, ಒಳ್ಳೆಯ ಮಾರ್ಕ್ಸನ್ನು ತಗೊಳ್ತಕ್ಕಂಥ ಒಂದು ಕಾಲಘಟ್ಟ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೆ ಶುಭ ಒಂದು ವಾರವನ್ನು ತರುತ್ತೆ. ಮಹಾಶಿವರಾತ್ರಿ ನಿಮಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಕೂಡ ನಾವು ವೃಷಭ ರಾಶಿಯವರಿಗೆ ನೋಡಿದ್ವಿ. ಹಾಗೆ ಮಿಥುನ ರಾಶಿಯವರ ಫಲಾಫಲ ನೋಡಿ, ಮಿಥುನ ರಾಶಿಯವ್ರಿಗೆ ಒಂದು ರೀತಿಯಾಗಿ ಸಮಸ್ಯೆಗಳಿದ್ದರೂ ಸಹಿತವಾಗಿ ಉಪಶಮನ ಆಗ್ತಕ್ಕಂಥದ್ದು ಒಂದು ಗುರುವಿನ ಆಶೀರ್ವಾದದ ಮೇರೆಗೆ. ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿದ್ದಾನೆ. ತಿರುಗಾಟಗಳು ಆಗಿಂದಾಗೆ ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಟಗಳು ಹೆಚ್ಚಾಗ್ತಕ್ಕಂಥದ್ದು ನಾವು ನೋಡ್ತಲೇ ಇದ್ದೇವೆ. ಯಾರು ಮಿಥುನ ರಾಶಿಯಲ್ಲಿದ್ದಾರೋ ಕೊನೆಯ ಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ನಿಮಗೆ ನಿಮ್ಮ ರಾಶಿಯ ಅಧಿಪತಿ ನೀಚ ಸ್ಥಾನಕ್ಕೆ ಹೋಗೋದ್ರಿಂದ 1 ಮತ್ತು 4ರ ಅಧಿಪತಿ ನೀಚ ಸ್ಥಾನ, ದಶಮ ಸ್ಥಾನ, ಕುಟುಂಬ ವ್ಯಾಜ್ಯಗಳು ಬರಬಹುದು ಅಥವಾ ತನ್ನಿಂದಲೇ ಸಮಸ್ಯೆಗಳು ಬರಬಹುದು. ತನ್ನಿಂದಲೇ ಸಮಸ್ಯೆ ಅಂದರೆ ನಿಮ್ಮ ಓವರ್ ಆಗ್ತಕ್ಕಂಥ ಆ್ಯಟಿಟ್ಯೂಡ್ಸಲ್ಲಿ ಸಮಸ್ಯೆಗಳು ಬರಬಹುದು. ಇಲ್ಲಿ ಚಂದ್ರನ ಸ್ಥಾನ ಸಪ್ತಮ, ಅಷ್ಟಮ, ನವಮ, ದಶಮದ ಒಂದು ಚಂದ್ರನ ಸಂಚಾರವನ್ನು ನೋಡಿದಾಗ 9ರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ತೃತೀಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ. ತದನಂತರ ನಿಮ್ಮ ರಾಶಿ ಅಧಿಪತಿ 9ರ ಸ್ಥಾನದಲ್ಲಿದ್ದಾನೆ. 9ರ ಅಧಿಪತಿ 9ರ ಸ್ಥಾನದಲ್ಲಿರೋದ್ರಿಂದ ವಿಶೇಷವಾಗಿ ದೇವರ ಆಶೀರ್ವಾದ ಅಂತೂ ಸಿಕ್ಕೇ ಸಿಗುತ್ತೆ. ನೀವು ಅದನ್ನು ಸರಿಯಾದಂಥ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನೋಡಿ, ಲಗ್ನದಲ್ಲೇ ಕುಜನಿರೋದ್ರಿಂದ 6 ಮತ್ತು 11ರ ಅಧಿಪತಿ ನಿಮ್ಮ ಲಗ್ನದಲ್ಲಿರೋದ್ರಿಂದ ಒಂದೊಂದು ದಿವಸ ಚೆನ್ನಾಗಿ ಕೆಲಸ ಕಾರ್ಯಗಳಾಗ್ತದೆ, ಒಂದು ರೀತಿಯಾಗಿ ಆ್ಯಟಿಟ್ಯೂಡ್ಸ್ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಒಮ್ಮೊಮ್ಮೆ ವಕ್ರಗತಿಯಲ್ಲಾದಾಗ ನಿಧಾನ, ಮಂದಗತಿ, ಸುಸ್ತು, ಆಯಾಸಗಳಾಗ್ತಕ್ಕಂಥದ್ದು ಇರ್ತದೆ. ಅದನ್ನು ಸರಿಯಾಗಿ ನೀವು ಪರಾಮರ್ಶೆಗಳನ್ನು ಓವರ್ ಎಕ್ಸೈಟ್ ಆಗದಾಗೆ ಅದನ್ನು ನೋಡ್ಕೊಳ್ತಕ್ಕಂಥದ್ದು ಮುಖ್ಯ. ನೋಡಿ, ಪಂಚಮಾಧಿಪತಿ ಸಹಿತವಾಗಿ ಕೂತಿರ್ತಕ್ಕಂಥದ್ದು ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನೆ. ಆರೋಗ್ಯದಲ್ಲಿ ಆ ಸಮಸ್ಯೆಗಳು ಸಣ್ಣ ಪುಟ್ಟ ಕಾಡ್ತದೆ. ಆದರೆ ಮಿಥುನ ರಾಶಿಯವರಿಗೆ ಒಂದು ಆಧ್ಯಾತ್ಮಿಕವಾದಂಥ ವಾರ. ಖಂಡಿತವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥವರೆಲ್ಲರಿಗೂ ಕೂಡ, ಧಾರ್ಮಿಕವಾಗಿರ್ತಕ್ಕಂಥವರೆಲ್ಲರಿಗೂ ಕೂಡ ಮಹಾಶಿವರಾತ್ರಿ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಯನ್ನು ತರ್ತದೆ. ಅದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ನೀವು ಗಮನ ಹರಿಸ್ತಕ್ಕಂಥದ್ದು ಭಾಳ ಮುಖ್ಯ. ಎಲ್ಲವನ್ನ ಬಿಡಿ, ಎಲ್ಲವನ್ನ ಬಿಟ್ಟು ಸರಿಯಾದಂಥ ಸನ್ಮಾರ್ಗ ನಿಮಗೆ ಯಾವುದು ಸೂಚನೆಯನ್ನು ಮಾಡುತ್ತೋ, ಸರಿಯಾದಂಥ ಮಾರ್ಗದರ್ಶಕರು ಯಾರಿದ್ದಾರೋ ಅವರನ್ನು ಫಾಲೋಅಪ್ ಮಾಡಿ. 200% ನಿಮ್ಮ ಜೀವನದಲ್ಲಿ ಒಳಿತಾಗ್ತಾ ಬರ್ತದೆ. ಹಾಗೆ ಸಾಧ್ಯವಾದಷ್ಟು ನೀವು ಈ ಒಂದು ಕಾಲಘಟ್ಟದಲ್ಲಿ, ಅಂದರೆ ಈ ಒಂದು ವಾರದಲ್ಲಿ ಶಿವನ ಪ್ರಾರ್ಥನೆ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭವನ್ನು ತರುತ್ತೆ. ಕಡಲೆಕಾಳಿನ ಫಲಹಾರವನ್ನು ಹಂಚಿ. ಯಾರು ಈ ಮಿಥುನ ರಾಶಿಯಲ್ಲಿದ್ದೀರೋ ಕಡಲೆಕಾಳು ಫಲಹಾರ ಹಂಚೋದ್ರಿಂದ ಆರೋಗ್ಯದಲ್ಲಿ ಸಮಸ್ಯೆಗಳು ದೂರ ಆಗ್ತದೆ. ಹಾಗೆ ಕಟಕ ರಾಶಿಯವ್ರಿಗೆ ನೋಡೋಣ. ಕಟಕ ರಾಶಿಯವ್ರಿಗೆ ಈ ವಾರ ಏನಾದರೂ ಶುಭ ಇದೆಯಾ? 6, 9, 6 ಹಾಗೆ 7, 8, 9ರ ಸ್ಥಾನದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಈ ಚಂದ್ರನ ಸ್ಥಾನಮಾನವನ್ನು ನೋಡೋದಾದರೆ ಮೂಲ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು, ಶುಕ್ರ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು. ನೋಡಿ, ಇಲ್ಲಿ ಯಾರು ಕಟಕ ರಾಶಿಯಲ್ಲಿದ್ದೀರೋ ಅಷ್ಟಮ ಸ್ಥಾನದಲ್ಲಿ ಗ್ರಹಗಳು ಹೆಚ್ಚಿದೆ. ನನಗೆ ಕಾಲ್ ಮಾಡುತ್ತಾರೆ, ಗುರುಗಳೇ ನನಗೆ ಕಟಕ ರಾಶಿಯಲ್ಲಿದ್ದೀನಿ, ಎಲ್ಲ ಕಷ್ಟಗಳು ಸಂಕಷ್ಟಗಳು ಬರ್ತಾ ಇದೆ. ತೃತೀಯ ಭಾವ ನೋಡಿ, ರಾಶಿ ಅಂದರೆ ಅಷ್ಟಮ ಭಾವದಲ್ಲಿ ಗ್ರಹಗಳು ಜಾಸ್ತಿ. 12ರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, 11ರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಗ್ರಹಗಳು ಜಾಸ್ತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ನಿಮಗೆ ರಿಸರ್ಚ್ ರಿಲೇಟೆಡಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಕಾಲ. ಆದರೆ ಸಮಸ್ಯೆಗಳು ಕೂಡ ಹಾಗೆ ಬರ್ತಕ್ಕಂಥದ್ದಿರುತ್ತೆ. ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ, ಸಂಕಷ್ಟಗಳು ಕೂಡ ಆಗ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಹಾಗೆ ನಷ್ಟಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಮಸ್ಟ್ ಅಂಡ್ should ಗುರುವಿನ ಆಶೀರ್ವಾದ ಒಂದಿದೆ ನಿಮಗೆ, ಅದರ ಬಲ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಹಾಗೆ ಎರಡರಾಧಿಪತಿ ಕೂಡ ಧನಸ್ಥಾನದ ಅಷ್ಟಮ ಸ್ಥಾನದಲ್ಲಿದ್ದಾನೆ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲವಲ್ಲ. ಕಟಕ ರಾಶಿಯಲ್ಲಿರ್ತಕ್ಕಂಥ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ನೋಡಿ, ಇಲ್ಲಿ ವಿಶೇಷವಾಗಿ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಜ್ಞಾಪಕದ ಶಕ್ತಿ ಕಡಿಮೆ ಆಗ್ತಾ ಬರ್ತದೆ.
ಶುಕ್ರ ಸಹಿತವಾಗಿ 9ರ ಸ್ಥಾನದಲ್ಲಿರೋದ್ರಿಂದ, ನಿಮ್ಮ 4ರ ಅಧಿಪತಿ 9ರ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಲೇಸಿನೆಸ್ ಕಾಡ್ತದೆ. ಆದರೆ ತಾವು ಪ್ರಯತ್ನವನ್ನು ಮೀರಿ ಕೆಲಸವನ್ನು ಪ್ರಯತ್ನ ಅಧಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಹಾಕಿದ್ರೆ ಮಾತ್ರ ಸ್ವಲ್ಪ ಸೆಟ್ರೇಟ್ ಆಗ್ಬೋದು. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕರ್ಕಾಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ದುರ್ಗಾರಾಧನೆ ಹಾಗೆ ಶಿವನ ಆರಾಧನೆ ನಿಮಗೆ ಸಕಲ ಅಭಿಷ್ಟವನ್ನು ತರುತ್ತೆ. ಸಾಧ್ಯವಾದಷ್ಟು ಎಳ್ಳಿನ ಪದಾರ್ಥಗಳನ್ನು ಈ ಒಂದು ಸಂದರ್ಭದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ. ಶಿವರಾತ್ರಿ ಮಾಸದಲ್ಲಿ ಎಳ್ಳಿನ ದೀಪ ಅಥವಾ ಎಳ್ಳಿನ ಒಂದು ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ. ರಾಶಿಯಾಧಿಪತಿ ಸಪ್ತಮ ಭಾವದಲ್ಲಿ ಸಪ್ತಮಾಧಿಪತಿ ಜೊತೆ ಲಾಭಾಧಿಪತಿ ಕೂತಿದ್ದಾನೆ. ಖಂಡಿತವಾಗಿ ಒಂದು ರೀತಿಯಾಗಿ ಲಾಭದಲ್ಲಿದ್ದೀರಿ, ಆದರೆ ಹಾಗೆ ಸಮಸ್ಯೆಯನ್ನು ಕೂಡ ಕಾಡುತ್ತೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹು, ಸಪ್ತಮಾಧಿಪತಿ ಅಷ್ಟಮ ಸ್ಥಾನ, ಇವೆಲ್ಲವನ್ನು ನೋಡ್ತಾ ಬಂದಾಗ ನೋಡಿ, ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ಕಾಡ್ತದೆ. ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥದ್ದು ಹಣಕಾಸಿನ ವ್ಯವಸ್ಥೆಯಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ, ನೆಮ್ಮದಿ ಕೂಡ ಖಂಡಿತ ಸಿಂಹರಾಶಿಯವರಿಗೆ ಒಂದಲ್ಲ ಒಂದು ಇದೆ. ಆದರೂ ಸಹಿತವಾಗಿ ನಿಮಗೆ ಈ ಒಂದು ಧಾರ್ಮಿಕತೆಯನ್ನು ಮೀರಿ ನಡೆದರೆ ಖಂಡಿತವಾಗಿ ಸಮಸ್ಯೆ ಆಗ್ತದೆ. ಸಪ್ತಮ ಸ್ಥಾನ, ಎದುರಾಳಿ ಸ್ಥಾನ, ಸಂಗಾತಿಯ ಸ್ಥಾನ, ಇವೆಲ್ಲ ಸಮಸ್ಯೆಯನ್ನು ಕೊಡ್ತದೆ. ಸಾಧ್ಯವಾದಷ್ಟು ಈ ಸಿಂಹರಾಶಿಯವರಿಗೆ ದುಡುಕಿನ ನಿರ್ಧಾರಗಳು ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಸಪ್ತಮ ಸ್ಥಾನ ನೋಡಿ, ರಾಶಿ ಅಧಿಪತಿ ಸಪ್ತಮ ಸ್ಥಾನ ಅಂದರೆ ಇಲ್ಲಿ ಸ್ವಲ್ಪ ಜಲಸ್ ಬುದ್ಧಿ ಜಾಸ್ತಿ ಆಗ್ಬಿಡುತ್ತೆ. ಸಂಗಾತಿಯ ಬಗ್ಗೆ, ಎದುರಾಳಿಗಳ ಬಗ್ಗೆ, ಅಥವಾ ರಾಜಕೀಯ ವಿಚಾರಗಳ ಬಗ್ಗೆ, ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ ಬಗ್ಗೆ, ಇವೆಲ್ಲ ವಿಚಾರಗಳನ್ನು ಸರಿಯಾಗಿ ಕೂಲಂಕುಷವಾಗಿ ತಾವು ಮ್ಯಾನೇಜ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಭಾಳ ಮುಖ್ಯವಾಗಿ ಪ್ರೇರಣೆ ಕುಟುಂಬಕ್ಕೆ ಕೊಡಿ. ಹಣಕಾಸಿನ ವಿಚಾರದಲ್ಲಿ ಎಚ್ಚರವನ್ನು ವಹಿಸ್ಕೊಳ್ಳಿ. ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕಾಡುತ್ತೆ, ಎಚ್ಚರ. ಜೊತೆಗೆ ಗುರುವಿನ ಬಲವಿಲ್ಲ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ವಿಶೇಷತೆ, ರಾಹುವಿನ ಶಾಂತಿ ಅಗತ್ಯತೆ. ನಾನು ಪ್ರತಿ ವಾರ ಹೇಳ್ತಾ ಇರ್ತೀನಿ, ದುಡುಕಿನ ನಿರ್ಧಾರಗಳು ನಿಮಗೆ ಭಾಗ್ಯಸ್ಥ ನೋಡಿ, ಭಾಗ್ಯಾಧಿಪತಿ ಸಹಿತವಾಗಿ ರೆಟ್ರೋಗ್ರೇಡ್ ಒಂದೊಂದ್ಸತಿ ಚೆನ್ನಾಗಿರ್ತಾನೆ, ಒಂದೊಂದ್ಸತಿ ಲಾಭವನ್ನು ಕೊಡ್ತಾನೆ, ಒಂದೊಂದ್ಸತಿ ಲಾಭವನ್ನು ಕೊಡದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಕೇತು ಸ್ವಲ್ಪ ಮಟ್ಟಿಗೆ ನಿಮಗೆ ಹಣಕಾಸು ಮತ್ತು ನಿಮ್ಮ ಕುಟುಂಬದ ಫ್ಯಾಮಿಲಿ ಒಟ್ಟಿಗೆ ವ್ಯಾಜ್ಯಗಳನ್ನು ತರ್ತದೆ. ಆದರೆ ನೀವು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸಮಾಧಾನದ ವಾತಾವರಣವನ್ನು ತಂದ್ಕೋಬೇಕು, ಇಲ್ಲಾಂದರೆ ಖಂಡಿತವಾಗಿ ನಿಮಗೆ ಸಮಸ್ಯೆಗಳು ಬರ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ಶಿವರಾತ್ರಿ ದಿನಗಳಲ್ಲಿ ಸಂಕಲ್ಪ ಸಹಿತವಾಗಿ ಮಧ್ಯಾಹ್ನ, ಬೆಳಗ್ಗೆ, ಸಾಯಂಕಾಲ 100-108 ಬಾರಿ ತ್ರಯಂಬಕ ಮಂತ್ರವನ್ನು ಹೇಳ್ಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಕನ್ಯಾರಾಶಿಯವರ ಈ ವಾರದ ಫಲಾಫಲ ನೋಡ್ಕೊಂಬರೋಣ.
ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಅಂದರೆ ಷಷ್ಠ ಭಾವದಲ್ಲಿದ್ದಾನೆ, ನಂತರ ಸಪ್ತಮ ಭಾವಕ್ಕೆ ಹೋಗುತ್ತೆ. ಇಲ್ಲಿ ಸ್ವಲ್ಪ ನಿಮ್ಮ ಕೆಲಸ ಕಾರ್ಯಗಳು ಈಗ ಚೆನ್ನಾಗಿದ್ದರೂ ಮುಂದೆ ಬರ್ತಕ್ಕಂಥ ಒಂದು ದಿನಮಾನಗಳು ಅಂದರೆ ಮುಂದೆ ಬುಧ ಕೂಡ ನೀಚ ಸ್ಥಾನಕ್ಕೆ ಹೋಗುತ್ತೆ, ಅಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಬರ್ತದೆ. ವೈವಾಹಿಕ ಜೀವನ ಆಗ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ಆಗ್ಬೋದು, ಇವೆಲ್ಲದರಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದು ಇರುತ್ತೆ. ಅಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಆದರೆ ವಾರದ ಪ್ರಥಮ ಭಾವದಲ್ಲಿ ಅಂದರೆ ಪ್ರಥಮ ಒಂದು ವಾರಗಳಲ್ಲಿ, ವಾರದ ಮೊದಲ ಹಂತದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಕಾಡುತ್ತೆ. ಮೇಲಾಗಿ ವಿದ್ಯಾರ್ಥಿಗಳಿಗೂ ಶುಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸ್ವಲ್ಪ ಮೆಮೊರಿ ಪವರ್ ಚೆನ್ನಾಗಿರ್ತಕ್ಕಂಥದ್ದು, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಬರೀತಕ್ಕಂಥದ್ದು ಕೂಡ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಗುರುವಿನ ನಾಮಸ್ಮರಣೆ ಶುಭವನ್ನು ತರತಕ್ಕಂಥದ್ದು ಇರುತ್ತೆ. ಹಾಗೆ ನೋಡಿ, ರಾಶಿಯಧಿಪತಿ ಆಗಿರ್ತಕ್ಕಂಥದ್ದು ಕೊನೆಯ ಭಾಗದಲ್ಲಿ ನೀಚ ಸ್ಥಾನಕ್ಕೆ ಹೋಗೋದ್ರಿಂದ ಸಾಧ್ಯವಾದಷ್ಟು ಕೂಡ ನೀವು ಎದುರಾಳಿಗಳ ಜೊತೆ ಯಾವುದೇ ಮನಸ್ತಾಪಗಳು, ಸ್ನೇಹಿತರ ಜೊತೆ ಮನಸ್ತಾಪಗಳನ್ನು ಮಾಡ್ಕೊಳ್ಳದಲೇ, ಹಾಗೆ ಸಂಗಾತಿಯ ಜೊತೆ ಮನಸ್ತಾಪಗಳನ್ನು ಮಾಡ್ಕೊಳ್ಳದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ರಾಹು ಕೂಡ ಇದ್ದಾನೆ ಅಲ್ಲಿ, ಉಚ್ಚನ ಶುಕ್ರ ಇದ್ದಾನೆ. ಸ್ವಲ್ಪ ಮಟ್ಟಿಗೆ ಡಿಫರೆನ್ಸ್ ಇನ್ ಒಪಿನಿಯನ್ ಬಂದ್ಬಿಡುತ್ತೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಅಥವಾ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಶುಭತ್ವ ಜಾಸ್ತಿ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯ ಅಧಿಪತಿ 6ರ ಸ್ಥಾನದಲ್ಲಿದ್ದಾನೆ. ರಾಹುಟ್ಟಿಗೆ ಕೆಲಸ ಕಾರ್ಯಗಳು ಚೆನ್ನಾಗಿ ಒಂದೊಂದ್ಸತಿ ನಡೆಯುತ್ತೆ, ಒಂದೊಂದ್ಸತಿ ಏನಾದರೂ ಒಂದು ಸಮಸ್ಯೆ ಬಂದ್ಬಿಡುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಸಾಲಗಳನ್ನು ಜಾಸ್ತಿ ಮಾಡ್ಕೋಬೇಡಿ. ನನ್ನ ಒಂದು ಅನಾಲಿಸಿಸ್ ತೊಗೊಳ್ಳೋದಾದರೆ ಸಾಲ ಕಡಿಮೆ ಮಾಡ್ಕೊಂಡು ವ್ಯವಹಾರಗಳನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತದೆ, ಸರಿಯಾಗಿ ವಿದ್ಯಾಭ್ಯಾಸದಲ್ಲೂ ತೊಡಕಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಲೇಸಿನೆಸ್ ಕಾಡ್ತದೆ, ಮರ್ತೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವರು ಸಮಾಧಾನದ ವಾತಾವರಣ, ಹಾಗೆ ಸಾಧ್ಯವಾದಷ್ಟು ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ಕೋಪದ ವಾತಾವರಣದಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತದೆ ತುಲಾರಾಶಿಯವರಿಗೆ. ಸಾಧ್ಯವಾದಷ್ಟು ಕಾಮ್ ನೇಚರ್ನ ವಹಿಸ್ಕೊಳ್ಳಿ. ಸುಮ್ಮನೆ ಇದ್ದಕ್ಕಿದ್ದಾಗೆ ಖರ್ಚುಗಳು ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಖರ್ಚುಗಳನ್ನು ಜಾಸ್ತಿ ಮಾಡಿಕೊಂಡ್ರೆ ಸಾಲ ಜಾಸ್ತಿ ಆಗ್ತಾ ಬರ್ತದೆ. ವ್ಯವಹಾರಗಳು ಕೂಡ ಸ್ವಲ್ಪ ಕುಂಠಿತವಾಗಿರ್ತಕ್ಕಂಥದ್ದಿರೋದ್ರಿಂದ ಮ್ಯಾನೇಜ್ ಮಾಡ್ಕೊಳ್ಳೋದು ಒಳ್ಳೆಯದು. ತುಂಬ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದರೆ ಮಾತ್ರ ತುಲಾರಾಶಿಯವರಿಗೆ ಒಳ್ಳೆಯದಾಗ್ತದೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆ ಇರ್ತಕ್ಕಂಥ ವಾರ ಕೂಡ. ಸಾಧ್ಯವಾದಷ್ಟು ಎಫರ್ಟ್ is more important. ಸಾಧ್ಯವಾದಷ್ಟು ಎಫರ್ಟ್ ಹಾಕಿ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಈ ತುಲಾರಾಶಿಯಲ್ಲಿದ್ದಿರೋ ಸಾಧ್ಯವಾದಷ್ಟು ಶಿವನ ಆರಾಧನೆ ಹಾಗೆ ಸರಸ್ವತಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ. ರಾಶಿಯಧಿಪತಿಯಾಗಿರ್ತಕ್ಕಂಥ ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ. ನೋಡಿ, ಒಮ್ಮೊಮ್ಮೆ ನಿಮಗೆ ಸಮಸ್ಯೆಗಳು ಕಾಡ್ತದೆ. ನಾನು ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ಇರಬೇಕು. ವಕ್ರ ಅಥವಾ ವಕ್ರತ್ಯಾಗ ಇವೆಲ್ಲ ಒಂದಲ್ಲ ಒಂದು ಸಮಸ್ಯೆಗಳು ಕಾಡುತ್ತೆ, ಏನೋ ಒಂದು ಆತಂಕದ ವಾತಾವರಣ ಕಾಡುತ್ತೆ. ಸಾಧ್ಯವಾದಷ್ಟು ಸಮಾಧಾನ ಚಿತ್ತರಾಗಿರಬೇಕು. ಒಮ್ಮೊಮ್ಮೆ ಚೆನ್ನಾಗಾಗ್ತದೆ. ಆಧ್ಯಾತ್ಮಿಕವಾಗದಂಥ ಒಲವುಗಳು ಜಾಸ್ತಿ ಆಗ್ತಾ ಹೋಗ್ತದೆ ಈ ವಾರದಲ್ಲಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ನೋಡ್ಕೊಳ್ಳಿ, ಚತುರ್ಥ ಭಾವದಲ್ಲಿ ಕೇಂದ್ರ ಸ್ಥಾನದಲ್ಲಿ ಗ್ರಹಗಳು, ಲಾಭ ಸ್ಥಾನದಲ್ಲಿ ಲಾಭಾಧಿಪತಿ, ಹಾಗೆ ದಶಮಾಧಿಪತಿ ಲಾಭ, ಚತುರ್ಥ ಭಾವ, ಚತುರ್ಥಾಧಿಪತಿ ಚತುರ್ಥ ಭಾವ, ಒಂದು ರೀತಿಯಾಗಿ ಬಲವಿದೆ. ಆದರೆ ಅನರ್ಥಗಳು ಹಾಗೆ ಆಗ್ತದೆ. ಯಾರ ವೃಶ್ಚಿಕ ರಾಶಿಯಲ್ಲಿದ್ದೀರೋ ಈ ಒಂದು ಸಮಯ ಭೂಮಿಗೆ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ಎಲ್ಲ ಇರ್ತದೆ. ಆದರೆ ಸಿಟ್ಟು, ಕೋಪ, ಅನರ್ಥಗಳು ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೋ ಖಂಡಿತವಾಗಿ ಮ್ಯಾನೇಜ್ ಮಾಡ್ತಾರೆ ಎಜುಕೇಷನ್ನೆಲ್ಲ ಕೂಡ, ಕುಟುಂಬ ಸೌಖ್ಯವನ್ನು ಕಾಣ್ತಾರೆ. ಒಮ್ಮೊಮ್ಮೆ ಈ ಥರದ ಅವಘಡಗಳು, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಆದರೆ ಗುರುವಿನ ನೇರ ದೃಷ್ಟಿ ವೃಶ್ಚಿಕ ರಾಶಿ ಮೇಲಿರೋದ್ರಿಂದ ಖಂಡಿತವಾಗಿ ನಿಮಗೆ ಉಪಶಮನ ಆಗ್ತದೆ. ರಾಯರ ಆರಾಧನೆ ನಿಮಗೆ ಅತ್ಯಂತ ಶುಭವನ್ನು ತರ್ತದೆ. ಜೊತೆಗೆ ಈ ಮಹಾಶಿವರಾತ್ರಿ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಒಂದು ಸುದಿನದ ಕಾಲ ಕೂಡ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ. ಒಂದು ವಿಚಾರ, ಧನುರಾಶಿಯಲ್ಲಿರ್ತಕ್ಕಂಥವ್ರು ಸುಮ್ಮನೆ ದುಡುಕಿ ಸಮಸ್ಯೆಗಳನ್ನು ಮಾಡ್ಕೋಬೇಡಿ. ನೋಡಿ, ಉಪಜಯ ಸ್ಥಾನದಲ್ಲಿರ್ತಕ್ಕಂಥದ್ದು ಬುಧ, ಸೂರ್ಯ ಹಾಗೆ ಶನಿ ಇದ್ದಾರೆ. ನಿಮ್ಮ ದುಡುಕಿನ ನಿರ್ಧಾರಗಳು ಕೆಲವೊಮ್ಮೊಮ್ಮೆ ಸಮಸ್ಯೆಗಳಿಗೂ ಕಾರಣವಾಗ್ಬೋದು. ಯಾರ್ಯಾರು ಧನುರಾಶಿಯಲ್ಲಿದ್ದಾರೋ ಸ್ವಲ್ಪ ಎಫರ್ಟ್ ಹಾಕಿ ಹೋಗ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಯಾಕೆಂದರೆ ಸ್ವಲ್ಪ ಎಕ್ಸಾಮಲ್ಲೆಲ್ಲ ಕನ್ಫ್ಯೂಸಿಂಗ್ ನೇಚರ್ ಬಂದ್ಬಿಡ್ತದೆ ಧನುರಾಶಿಯಲ್ಲಿರ್ತಕ್ಕಂಥವ್ರು. ಜೊತೆಗೆ ಮನೆಯ ವಿಚಾರ, ಸೌಖ್ಯದ ವಿಚಾರ, ಹಾಗೆ ವಾಹನದ ವಿಚಾರದಲ್ಲೂ ಸಣ್ಣ ಪುಟ್ಟ ಮೋಸಗಳು ಹೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. Be careful. ಹಾಗಾಗಿ ಸರಿಯಾಗಿ ಮಾರ್ಗದರ್ಶನವನ್ನು ತಗೊಂಡು ಈ ಥರದ್ದೆಲ್ಲ ತಗೋಬೇಕಾದ್ರೆ. ಉಪಚಯ ಸ್ಥಾನ ಅಂದರೆ ನೀವು ದುಡುಕಿ ಕಷ್ಟ ಎಲ್ಲವನ್ನ ಎಫರ್ಟ್ ಹಾಕ್ತೀರಾ, ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತದೆ. ನೋಡಿ, ಸಪ್ತಮ ಸ್ಥಾನದಲ್ಲಿ ಕುಜನಿದ್ದಾನೆ. ಕುಜ ಏನು ಮಾಡ್ತದೆ? ವ್ಯವಹಾರದಲ್ಲಿ ಫ್ಲಕ್ಚುಯೇಟಿಂಗ್ ಮಾಡಿಬಿಡ್ತದೆ ಈ ಒಂದು ಸಮಸ್ಯೆ. ಯಾಕೆಂದರೆ 12ರ ಅಧಿಪತಿ ಸಪ್ತಮ ಸ್ಥಾನ, ಸಂಗಾತಿಗೋಸ್ಕರ ಖರ್ಚು ಬರ್ಬೋದು ಅಥವಾ ವ್ಯಾಪಾರದಲ್ಲಿ ಸಮಸ್ಯೆಗಳು ಬರ್ಬೋದು, ಖರ್ಚುಗಳು ಜಾಸ್ತಿ ಆಗ್ಬೋದು. ಹಾಗಾಗಿ ಧನುರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಕಷ್ಟವನ್ನು ಪಡಿ, ಕೆಲಸ ಚೆನ್ನಾಗಿರ್ತದೆ, ಎಫರ್ಟ್ ಹಾಕಿ ಬುದ್ಧಿವಂತಿಕೆಯಿಂದ ಕೆಲಸಗಳನ್ನು ಮಾಡ್ಕೊಳ್ಳಿ. ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಶುಭ ಆಗ್ತದೆ. ನೋಡಿ, ಧನುರಾಶಿಯಲ್ಲಿರ್ತಕ್ಕಂಥವ್ರು ಎಕ್ಸ್ಪೆಷಲಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಅತ್ಯಂತ ಶುಭ. ಒಂಬತ್ತರಾಧಿಪತಿಯಾಗಿರ್ತಕ್ಕ ತೃತೀಯ ಭಾವದಲ್ಲಿದ್ದಾನೆ, ನಿಮ್ಮೆಲ್ಲ ಪ್ರಯತ್ನಗಳಿಗೆ ಶಿವನ ಆಶೀರ್ವಾದ ಸಿಕ್ಬಿಡುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ.
ರಾಶಿ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ನೋಡಿ, ಮಕರ ರಾಶಿಯವರಿಗೆ 6 ಮತ್ತು 9ರ ಅಧಿಪತಿ ಆಗಿರ್ತಕ್ಕಂಥ ಬುಧ ಸಹಿತವಾಗಿ ಧನಸ್ಥಾನದಲ್ಲಿದ್ದಾನೆ. ಧನಾಧಿಪತಿ ಧನಸ್ಥಾನ, ಅಷ್ಟಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ಒಮ್ಮೊಮ್ಮೆ ಲಾಭಗಳು ಅಧಿಕವಾಗ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದರೋ ಕುಟುಂಬಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ಕೊಡಿ. ಉಪಚಯ ಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮ್ಮನ್ನು ವೃದ್ಧಿಯನ್ನು ಮಾಡುತ್ತೆ. ಶುಕ್ರನೊಟ್ಟಿಗೆ ಇರ್ತಕ್ಕಂಥದ್ದು ಉಚ್ಚ ಶುಕ್ರ ಪ್ರಯತ್ನದಲ್ಲಿ ಬಲವನ್ನು ತರ್ತದೆ. ಆದರೆ ನೀವು ಸರಿಯಾದಂಥ ಒಂದು ಕೆಲಸಗಳಿಗೆ ಅಂದರೆ ಶಕ್ತಿಯನ್ನು ಯೂಸ್ ಮಾಡ್ಕೋಬೇಕು. ಅನ್ನೆಸೆಸರಿ ತೃತೀಯ ಭಾವ ಏನಾದರೂ ದುಡುಕಿ ಅಥವಾ ಸುಮ್ಮನೆ ನಿಮ್ಮ ಅಧಿಕವಾದಂಥ ಬಲಪ್ರಯೋಗಗಳನ್ನು ಮಾಡೋದ್ರಿಂದ ಅವಶ್ಯಕತೆಗಳಿರೋದಿಲ್ಲ. ಸ್ವಲ್ಪ ಯೋಚನೆ ಮಾಡಿಕೊಂಡು ಆ ಕೆಲಸಗಳನ್ನು ಮಾಡ್ಕೊಳ್ಳಿ. ಪಂಚಮಾಧಿಪತಿ ತೃತೀಯ ಭಾವ ಸ್ಪೋರ್ಟಿವ್ನೆಸ್ ಎಲ್ಲ ಇರ್ತಕ್ಕಂಥದ್ದು ನೋಡಿದ್ವಿ. ಮ್ಯಾಕ್ಸಿಮಮ್ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಚಂದ್ರ ಸಹಿತವಾಗಿ ಮೊದಲ ಒಂದು ವಾರದಲ್ಲಿ ಸ್ವಲ್ಪ ಒಂಟಿತನ ಕಾಡ್ತಕ್ಕಂಥದ್ದು ಇರುತ್ತೆ. ತದನಂತರ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ಭಾಳ ವಿಶೇಷವಾಗಿರ್ತಕ್ಕಂಥ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಈ ಒಂದು ಮಾಸದಲ್ಲಿ ಅಂದರೆ ಈ ಒಂದು ವಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಹಾಗೆ ಕುಂಭರಾಶಿಯ ಫಲಾಫಲ ನೋಡೋಣ. ಕುಂಭರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಬಲ ಇದೆ. ಕೇಂದ್ರ ಭಾವದಲ್ಲಿ ಯಾವುದೇ ಗ್ರಹ ಕೂತ್ಕೊಳ್ಳಿ, ಅದರ ಒಂದು ತತ್ವ ಜಾಸ್ತಿ ಆಗ್ತಾ ಬರ್ತದೆ. ಪಂಚಮಾಧಿಪತಿ ಅಷ್ಟಮಾಧಿಪತಿ ಆಗಿರತಕ್ಕಂಥ ಬುಧ ಸಹಿತವಾಗಿ ನಿಮ್ಮ ಜಾತಕದಲ್ಲಿದ್ದಾನೆ. ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ, ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಒಮ್ಮೊಮ್ಮೆ ದುಡುಕಿ ನಿರ್ಧಾರ ಕೋಪದಿಂದ ಬರ್ತದೆ, ಕೋಪದಿಂದ ಅನರ್ಥಗಳಾಗ್ತಕ್ಕಂಥದ್ದು ಇರುತ್ತೆ. ಆದರೂ ಸಹಿತವಾಗಿ ನಿಮ್ಮ ಬುದ್ಧಿ ಜಾಣ್ಮೆಯಿಂದ ಕೆಲವೊಂದು ಗೆಲ್ತೀರಿ. ಧನಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಖಂಡಿತವಾಗಿ ನಿಮ್ಮನ್ನು ಕಾಪಾಡ್ತದೆ. ಆದರೆ ಅಡಿಕ್ಷನ್ ಪ್ರಿಯರಾಗ್ತೀರಿ, ಸ್ವಲ್ಪ ಎಚ್ಚರ. ನಾನು ಹೇಳ್ತಲೇ ಇದ್ದೀನಿ, ಸುಮ್ಮನೆ ಕಾಮಾಗಿ ಯೋಚನೆ ಮಾಡ್ಕೊಂಡು ಹೋದಷ್ಟು ಸಾಂಸಾರಿಕ ಜೀವನ ಹಣ ಆಟೋಮೆಟಿಕ್ಕಾಗಿ ಬರ್ತದೆ. ಅಯ್ಯೋ ನನಗೆ ಹಿಂಗಾಯ್ತಲ್ಲಪ್ಪ ಆ ಥರದ ಮನೋಭಾವವನ್ನು ಮಾಡಿಕೊಂಡ್ರಿ ಸಮಸ್ಯೆಗಳು ಬಂದ್ಬಿಡುತ್ತೆ. ಕುಂಭರಾಶಿಯವರು ಸಾತ್ವಿಕವಾದಂಥ ಆಲೋಚನೆಗಳೇ ನಿಮಗೆ ಶುಭ ದಾರಿಯನ್ನು ಕೊಡ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಫಸ್ಟ್ರೇಷನ್ ಆಗದಾಗೆ ಓದ್ಕೊಳ್ಳಿ, ಮ್ಯಾಕ್ಸಿಮಮ್ ಗುಡ್ ಆಗ್ತಾ ಬರ್ತದೆ. ಎಲ್ಲ ವಿಚಾರಗಳು ಶುಭವನ್ನು ತರ್ತದೆ. ಸಾಧ್ಯವಾದಷ್ಟು ನೀವು ಶಿವನ ಪ್ರಾರ್ಥನೆ, ರುದ್ರಾಭಿಷೇಕಗಳನ್ನು, ರುದ್ರ ಮಂತ್ರ ಚಮಕಗಳನ್ನು ಪಠಣೆ ಮಾಡೋದ್ರಿಂದ ಕುಂಭರಾಶಿಯವ್ರಿಗೂ ಕೂಡ ಶುಭತ್ವ ಜಾಸ್ತಿ ಆಗುತ್ತೆ. ಎಲ್ಲ ಶತ್ರುಗಳು ನಾಶ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಮೀನರಾಶಿಯವರ ಈ ವಾರದ ಫಲಾಫಲ. ಮೀನರಾಶಿಯವ್ರಿಗೆ ಚಂದ್ರ ದಶಮ ಹಾಗೆ ಏಕಾದಶ ದ್ವಾದಶ ಭಾವ ಹಾಗೆ ಲಗ್ನದಲ್ಲಿ ಹಾದು ಹೋಗ್ತಾನೆ. ಈ ಒಂದು ವಾರ ವಿಶೇಷತೆಯನ್ನು ನೋಡೋದಾದರೆ ಸಾಧ್ಯವಾದಷ್ಟು ಕೂಡ ನೀವು ಒಂದು ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭವನ್ನು ಪಡೀಲಿಕ್ಕೋಸ್ಕರ ಸಾಧ್ಯವಾದಷ್ಟು ದುಡುಕಿ ನಿರ್ಧಾರಗಳನ್ನು ತಗೊಳ್ಬೇಡಿ. ಮೀನರಾಶಿಯವರಿಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ರಾಶಿಯಾಧಿಪತಿ ನೀವು ಆಗ್ತಕ್ಕಂಥ ಎಫರ್ಟ್ ಎಲ್ಲ ಕೂಡ ಸಕ್ಸೀಡ್ ಆಗ್ತಕ್ಕಂಥದ್ದು ಇರುತ್ತೆ. ಎದುರಾಳಿಗಳು ಕೂಡ ನಿಮ್ಮ ಒಂದು ಜಾಣ್ಮೆಯಿಂದ ದೂರ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ನೀವು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೆಲವೊಮ್ಮೊಮ್ಮೆ ನಷ್ಟಗಳು ಜಾಸ್ತಿ ಆಗ್ತಾ ಬರ್ತದೆ. ನೋಡಿ, ಸಪ್ತಮಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಆರಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ನಷ್ಟಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ. ವಿದೇಶ ಪ್ರಯಾಣಿಗಳಿಗೆ ಏಳು ಮಾಡಿಸ್ತಕ್ಕಂಥ ಕಾಲ. ಆದರೆ ವ್ಯವಹಾರಿಕವಾಗಿರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದಿರುತ್ತೆ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನಿಮ್ಮ ಬುದ್ಧಿಯನ್ನು ಸಾತ್ವಿಕತೆ, ಜಾಣ್ಮೆಯಿಂದ ಉಪಯೋಗಿಸ್ಕೊಳ್ಳಿ. ಭಯದ ವಾತಾವರಣ ಬಿಡ್ಬಿಡಿ. ತೃತೀಯಾಧಿಪತಿ ಅಷ್ಟಮಾಧಿಪತಿ ಲಗ್ನದಲ್ಲಿ ಉಚ್ಚನಾಗಿದ್ದಾನೆ. ರಾಹು ಒಟ್ಟಿಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ಬೋದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಮುಖ್ಯವಾಗಿ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿ. ನಿಮಗೆ ಇದು ಅತಿಯಾದಂಥ ಬಂಡವಾಳ ಹೂಡ್ತಕ್ಕಂಥ ಕಾಲವಲ್ಲ. ಆರೋಗ್ಯದ ಬಗ್ಗೆ ಎಚ್ಚರ. ಇಡೀ ಒಂದು ಶಿವರಾತ್ರಿ ದಿನ ತ್ರಯಂಬಕ ಮಂತ್ರಗಳನ್ನು ಹೇಳಿ ಶಿವನ ಧ್ಯಾನವನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೂ ಕೂಡ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಇಷ್ಟು ಈ ದ್ವಾದಶ ರಾಶಿಗಳ ಫಲಾನುಫಲ. ಸ್ನೇಹಿತರ, ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.